ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ನೋಡ್ತಾ ಇರೋದು ಸಾಂಗ್ಸ್ ಇನ್ the night ಅನ್ನೋ ಒಂದು ಪುಸ್ತಕದಿಂದ, ಅದರಲ್ಲಿ ಜೂನ್ ಟ್ವೆಂಟಿ ಏಟ್ನ ಒಂದು ಬರಹ.
ಹೌದು, ಇದೊಂದು ಬೈಬಲ್ ವಚನವನ್ನ ಆಧರಿಸಿದೆ. ಪ್ರಕಟಣೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ.
ಓ, ಅದೇನಾ? ನೀನು ಐಶ್ವರ್ಯವಂತನಾಗಬೇಕಾದರೆ ಬೆಂಕಿಯಲ್ಲಿ ಶೋಧಿಸಿದ ಚಿನ್ನವನ್ನು ನನ್ನಿಂದ ಕೊಂಡುಕೋ ಅಂತ ಹೇಯೋದು.
ಅದೇ ವಚನ. ಇದೊಂದು ತುಂಬಾನೇ ಆಳವಾದ ರೂಪಕವನ್ನ, ಅಂದ್ರೆ ಒಂದು ಹೋಲಿಕೆಯನ್ನ ನಮ್ಮ ಮುಂದಿಡುತ್ತೆ.
ಹಾಗಾದ್ರೆ ಇವತ್ತು ನಮ್ಮ ಗುರಿ ಏನು? ಈ ಬರಹ ಕ್ರೈಸ್ತ ಜೀವನದಲ್ಲಿ ಬರೋ ಕಷ್ಟಗಳನ್ನ, ಆ ಪರೀಕ್ಷೆಗಳನ್ನ ಹೇಗೆ ನೋಡುತ್ತೆ ಅಂತ ತಿಳ್ಕೊಳ್ಳೋದು ಅಲ್ವಾ?
ಖಂಡಿತ, ಅದಕ್ಕೊಂದು ಬೇರೆ ಆಯಾಮ ಕೊಡುತ್ತೆ. ಇದರ ಮುಖ್ಯ ಐಡಿಯಾ ಏನಂದ್ರೆ, ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು ಅದು ಚಿನ್ನವನ್ನ ಶುದ್ಧ ಮಾಡಕ್ಕೆ ಬಳಸೋ ಬೆಂಕಿದ್ದ ಹಾಗೆ ಅಂತ.
ಅಂದ್ರೆ ಬರೀ ಕಷ್ಟ ಅಂತ ಅಲ್ಲ, ಬದಲಿಗೆ ನಮ್ಮನ್ನ ಸುಧಾರಿಸೋ ಒಂದು ಪ್ರಕ್ರಿಯೆ.
ಹೌದು, ನಮ್ಮಲ್ಲಿರೋ ಕಿಟ್ಟ ಅಂದ್ರೆ ಕಲ್ಮಶಗಳನ್ನ ತೆಗೆದುಹಾಕೋ ಒಂದು ಉದ್ದೇಶಪೂರ್ವಕವಾದ ದಾರಿ ಇದು ಅಂತ ಬರಹ ಹೇಳುತ್ತೆ.
ಹ್ಮ್ ಚಿನ್ನ ಶುದ್ಧ ಆಗ್ಬೇಕಾದ್ರೆ ಬೆಂಕಿ ಬೇಕು, ಅದನ್ನ ಕರ್ಗ್ಸೋಕೆ ಒಂದು ಪಾತ್ರೆ ಅಂದ್ರೆ ಮೂಸೆ ಬೇಕು. ಹಾಗೇನೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ಕಷ್ಟಗಳು ಬೇಕೇ ಬೇಕು ಅಂತಾಯ್ತು.
ಕರೆಕ್ಟ್. ಆ ಹೋಲಿಕೆ ತುಂಬಾನೇ ಪ್ರಬಲವಾಗಿದೆ. ಮತ್ತು ಈ ಕಷ್ಟದ ಸಮಯದಲ್ಲಿ ನಾವು ಸ್ಥಿರವಾಗಿರಬೇಕು, ಅದರಿಂದ ಪಾರಾಗೋಕ್ ನೋಡಬಾರದು ಅಂತನೂ ಹೇಳುತ್ತೆ.
ಆ ಬರಹದಲ್ಲಿ ಒಂದು ವಾಕ್ಯ ಇದೆ ಅಲ್ವಾ, ಯಜ್ಞವೇದಿಯಿಂದ ಜೀವಂತ ಯಜ್ಞವನ್ನು ತೆಗೆಯಬೇಡಿ ಅಂತ.
ಹೌದು ಹೌದು, ಅದು ತಾಳ್ಮೆ ಮತ್ತೆ ಸಹನೆ ಎಷ್ಟು ಮುಖ್ಯ ಅಂತ ಒತ್ತಿ ಹೇಳುತ್ತೆ. ಆ ಪರೀಕ್ಷೆಯ ಮಧ್ಯದಲ್ಲೇ ನಾವು ಬಿಟ್ಟು ಓಡಬಾರದು ಅನ್ನೋ ಅರ್ಥದಲ್ಲಿ.
ಇದು ಕೇವಲ ನಮ್ಮ ಶಕ್ತಿ ಮೇಲೆ ನಿಂತಿರೋದಲ್ಲ, ಇದರ ಹಿಂದೆ ದೇವರ ಒಂದು ಆ ಮೇಲ್ವಿಚಾರಣೆ ಇದೆ ಅಂತ ಅನ್ಸುತ್ತೆ.
ನಿಖರವಾಗಿ. ಬರಹದಲ್ಲಿ ದೇವರನ್ನ ಮಹಾಶೋಧಕ ಅಂದ್ರೆ ಗ್ರೇಟ್ ರಿಫೈನರ್ ಅಂತ ಕರೀಲಾಗಿದೆ. ಆತ ಈ ಪೂರ್ತಿ ಪ್ರಕ್ರಿಯೆಯನ್ನ ನೋಡ್ತಾ ಇರ್ತಾನೆ.
ಓ,
ಒಂದು ಉದಾಹರಣೆ ಕೊಡ್ತಾರೆ. ಚಿನ್ನ ಶುದ್ಧ ಮಾಡೋನು ಆ ಕರಗಿದ ಚಿನ್ನದಲ್ಲಿ ತನ್ನ ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣುವರೆಗೂ ಅದನ್ನ ಶೋಧಿಸ್ತಾನಂತೆ.
ಅಂದ್ರೆ ದೇವ್ರು ನಮ್ಮಲ್ಲಿ ತನ್ನದೇ ಗುಣಗಳು, ತನ್ನ ಸ್ವರೂಪ ಪ್ರತಿಫಲಿಸೋದನ್ನ ನೋಡೋಕೆ ಕಾಯ್ತಾನೆ ಅಂತನ?
ಹೌದು, ಅದೇ ಇಲ್ಲಿರೋ ಅದ್ಭುತವಾದ ಒಳನೋಟ. ಕಷ್ಟ ಕೊಡೋದಕ್ಕಿಂತ ಹೆಚ್ಚಾಗಿ ಆ ಕಷ್ಟದ ಮೂಲಕ ನಮ್ಮಲ್ಲಿ ಪ್ರೀತಿ, ತಾಳ್ಮೆ, ಒಳ್ಳೆತನ ಇವೆಲ್ಲ ಬೆಳೆಯೋದನ್ನ, ಹೊಳೆಯೋದನ್ನ ನೋಡಕ್ ಬಯಸ್ತಾನೆ.
ಇದು ನಿಜಕ್ಕೂ ಆ ನೋವಿಗೆ ಒಂದು ಬೇರೆನೇ ಅರ್ಥ ಕೊಡುತ್ತೆ ಅಲ್ವಾ?
ಖಂಡಿತ. ಮತ್ತು ಇದು ನಮ್ಮನ್ನ ಒಂದು ಮುಖ್ಯವಾದ ಪ್ರಶ್ನೆಗೆ ತಗೊಂಡೋಗುತ್ತೆ. ಈ ಕಷ್ಟದ ಸಮಯದಲ್ಲಿ ನಮ್ಮನ್ನ ನಿಜವಾಗ್ಲೂ ನಡೆಸೋದು ಯಾವುದು? ನಮ್ಮ ಕೆಲಸಗಳನ್ನ ಯಾವುದು ಕಂಟ್ರೋಲ್ ಮಾಡುತ್ತೆ?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಬರಹದಲ್ಲಿ ಕೇಳೋ ಹಾಗೆ ಯಾವುದು ನಮ್ಮ ಡ್ರೈವಿಂಗ್ ಫೋರ್ಸ್? ದುಡ್ಡು ಮಾಡೋ ಆಸೆನಾ?
ಅಥವಾ ಸಮಾಜದಲ್ಲಿ ಒಳ್ಳೆ ಹೆಸರು ಬೇಕು ಅನ್ನೋದಾ? ಅಥವಾ ನಮ್ಮ ಹತ್ತಿರದವರು, ಅಂದ್ರೆ ಗಂಡ, ಹೆಂಡತಿ, ಮಕ್ಕಳು, ಅವರ ಮೇಲಿನ ಪ್ರೀತಿಯ?
ಆಸ್ತಿಪಾಸ್ತಿ ಮೇಲಿನ ವ್ಯಾಮೋಹನ, ಇಲ್ಲಾಂದ್ರೆ ಸುಮ್ನೆ ನೆಮ್ಮದಿಯಾಗಿ ಸುಖವಾಗಿರ್ಬೇಕು ಅನ್ನೋ ಬಯಕೆನ? ಇವೆಲ್ಲ ಒಂದ್ ಕಡೆ.
ಹೌದು, ಮತ್ತೊಂದು ಕಡೆ ಇವುಗಳಿಗೆ ವಿರುದ್ಧವಾಗಿ ನಮ್ಮನ್ನ ನಡೆಸೋದು ಸತ್ಯ ಮತ್ತು ನೀತಿ ಅನ್ನೋ ಗಟ್ಟಿಯಾದ ತತ್ವಗಳ. ಯಾವುದೇ ಬೆಲೆ ತತ್ತಾದ್ರೂ ಪರವಾಗಿಲ್ಲ, ಸರಿ ಅಂತ ಅನ್ಸಿದ್ದಕ್ಕೆ ನಿಲ್ತೀವಿ ಅನ್ನೋ ನಿರ್ಧಾರಣ.
ಈ ಆಯ್ಕೆ ಇದೆಯಲ್ಲ, ಇದು ನಮ್ಮ ನಿಜವಾದ ಮೌಲ್ಯ ಏನು ಅಂತ ತೋರ್ಸುತ್ತೆ ಅಂತಾಯ್ತು.
ಹೌದು, ಇದೊಂದು ಒಳಗಿನ ಹೋರಾಟ ಇದ್ದ ಹಾಗೆ. ನಮಗೆ ಆರಾಮಾಗಿರೋದು ಮುಖ್ಯನಾ ಅಥವಾ ನಾವು ನಂಬಿದ ತತ್ವಗಳು ಮುಖ್ಯನಾ?
ಈ ಬರಹ ಯಾವ ಕಡೆ ಬೆರಳು ತೋರಿಸುತ್ತೆ?
ಇದು ಸ್ಪಷ್ಟವಾಗಿ ಎರಡನೇ ದಾರಿಯನ್ನೇ ಸೂಚಿಸುತ್ತೆ. ಸತ್ಯ, ನೀತಿಗಳನ್ನ ಎಷ್ಟೇ ಕಷ್ಟ ಆದರೂ ಸರಿ ಶ್ರದ್ಧೆಯಿಂದ ಗಟ್ಟಿಯಾಗಿ ಹಿಡ್ಕೊಳ್ಳಿ ಅಂತ ಹೇಳುತ್ತೆ.
ಆ ವಿಶ್ವಾಸದ ಶ್ರೇಷ್ಠ ಹೋರಾಟ ಅಂತಾರಲ್ಲ, ಅದನ್ನ ಕೊನೆವರೆಗೂ, ಬೇಕಾದ್ರೆ ಸಾವಿನವರೆಗೂ ಮಾಡ್ಬೇಕು ಅಂತ ಪ್ರೇರೇಪಿಸುತ್ತೆ.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಬರಹ ಕಷ್ಟಗಳನ್ನ ಬರೀ ಕೆಟ್ಟ ಘಟನೆಗಳು ಅಂತ ನೋಡದೆ ಅದೊಂದು ಉದ್ದೇಶಪೂರ್ವಕವಾದ ಪ್ರಕ್ರಿಯೆ, ನಮ್ಮನ್ನ ಶುದ್ಧ ಮಾಡಿ ನಮ್ಮ ನಿಜವಾದ ಆದ್ಯತೆಗಳೇನು ಅಂತ ನಮ್ಗೆ ಸ್ಪಷ್ಟಪಡಿಸೋ ದಾರಿ ಅಂತ ನೋಡಕ್ ಹೇಳುತ್ತೆ.
ಹ್ಮ್ ಹ್ಮ್ ಖಂಡಿತ. ಇದು ನೋವನ್ನ ಶಿಕ್ಷೆ ಅಂತ ನೋಡೋದಕ್ಕಿಂತ ಆ ಮಹಾಶೋಧಕನ ಪ್ರೀತಿಯ, ಆದರೆ ಕಠಿಣವಾದ ಮೇಲ್ವಿಚಾರಣೆಯಲ್ಲಿ ನಡೆಯೋ ಒಂದು ಬದಲಾವಣೆಯ ಅನುಭವವಾಗಿ ನೋಡೋಕೆ ಸಹಾಯ ಮಾಡುತ್ತೆ. ನಮ್ಮ ಸ್ವಂತ ಲಾಭಕ್ಕಿಂತ ದೊಡ್ಡ ತತ್ವಗಳಿಗೆ ಬದ್ಧರಾಗಿರೋದು ಎಷ್ಟು ಮುಖ್ಯ ಅಂತ ಇದು ಸಾರುತ್ತೆ.
ಈ ನಾವು ಒಂದು ಕ್ಷಣ ನಿಂತು ಯೋಚನೆ ಮಾಡ್ಲೇಬೇಕು. ನಮ್ಮ ನಿಜ ಜೀವನದಲ್ಲಿ ಕಷ್ಟಗಳು ಬಂದಾಗ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ? ನಮ್ಮ ಆ ಪ್ರತಿಕ್ರಿಯೆಗಳು ನಮ್ಮ ಬಗ್ಗೆ ಏನ್ ಹೇಳ್ತವೆ?
ನಿಜ. ಅವು ನಮ್ಮ ಲೋಕದ ಆಸೆಗಳನ್ನ ತೋರಿಸ್ತವ ಅಥವಾ ನಮ್ಮ ಆಳವಾದ ನಂಬಿಕೆಗಳು, ನಮ್ಮ ತತ್ವಗಳನ್ನ ತೋರಿಸ್ತವ?
ಹೌದಲ್ವೇ? ಒತ್ತಡದಲ್ಲಿ ನಾವು ಹೇಗೆ ನಡ್ಕೊಳ್ತೀವಿ ಅನ್ನೋದೇ ನಮ್ಮ ಅಸಲಿ ಬಣ್ಣವನ್ನ ತೋರ್ಸುತ್ತೆ.
ಹೌದು. ಈ ಬರಹ ಅಂತಹ ಒಂದು ಆತ್ಮಾವಲೋಕನಕ್ಕೆ ನಮ್ಮನ್ನ ಕರೀತಾ ಇದೆ. ನಮ್ಮ ಜೀವನದ ಈ ಶೋಧನೆಯಲ್ಲಿ, ಈ ಬೆಂಕಿಯಲ್ಲಿ ಯಾವುದು ಉಳಿಯತ್ತೆ, ಯಾವುದು ಬರೀ ಬೂದಿಯಾಗತ್ತೆ ಅಂತ ಪರೀಕ್ಷೆ ಮಾಡ್ಕೊಳ್ಳೋಕೆ ಇದೊಂದು ಅವಕಾಶ ಇದ್ದ ಹಾಗೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಕೇಳುಗರು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಅನ್ಕೋತಿ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನನಗೂ ಸಂತೋಷವಾಯಿತು. ಧನ್ಯವಾದಗಳು.